ಜನರಿಗೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಉತ್ತಮ ಆರೋಗ್ಯ. ಆರೋಗ್ಯ ಚೆನ್ನಾಗಿಲ್ಲದೆ ಯಾವ ಸಾಧನೆಯೂ ಅಸಾಧ್ಯ. ಒಬ್ಬ ಕೋಟ್ಯಾಧೀಶನಿಗೂ ಒಬ್ಬ ಬೀದಿ ಭಿಕ್ಷುಕನಿಗೂ ಪ್ರಮುಖವಾಗಿ ಬೇಕಾಗಿರುವುದು ಉತ್ತಮ ಆರೋಗ್ಯ ಮಾತ್ರ. ಮಿಕ್ಕಿದ್ದೆಲ್ಲ ಆಮೇಲೆ ಅನ್ನೋ ಸತ್ಯ ನಿಮಗೂ ಗೊತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಆಧುನಿಕ ಡಿಜಿಟಲ್ ವಿದ್ಯಮಾನಕ್ಕೆ ಒಗ್ಗಿಕೊಂಡಂತೆಲ್ಲ ಜನರಲ್ಲಿ ಆರೋಗ್ಯದ ಸಮಸ್ಯೆ ಹೆಚ್ಚಾಗುತ್ತಲೇ ಇದೆ. ಆದರೆ ಕೆಲವು ಬಡ ಜನ ಆರ್ಥಿಕ ಸಮಸ್ಯೆಯಿಂದ ಅದನ್ನು ಬಹಳ ಉಡಾಫೆಯಿಂದ ಕಾಣ್ತಾ ಇದ್ದಾರೆ. ಆದರೆ ಆಗಾಗ ನಡೆಯೋ ಕೆಲವು ಆರೋಗ್ಯ ಶಿಬಿರಗಳಿಂದ ಅಂತಹ ಬಡ ರೋಗಿಗಳಿಗೆ ಉಪಯೋಗವಾಗುತ್ತವೆ. ಈ ನಿಟ್ಟಿನಲ್ಲಿ ಇದೀಗ ಕೋಲಾರದ ಮಾಲೂರು ತಾಲೂಕಿನ ತೊರಲಕ್ಕಿ ಗ್ರಾಮದಲ್ಲಿ ಡಾಕ್ಟರ್ ಕಿರಣ್ ಸೋಮಣ್ಣ ಆಯೋಜಿಸಿರುವ ಬೃಹತ್ ಆರೋಗ್ಯ ಶಿಬಿರ ಯಶಸ್ವಿಯಾಗಿದೆ. ಡಾಕ್ಟರ್ ಕಿರಣ್ ಸೋಮಣ್ಣ ಹಾಗೂ ಪತ್ನಿ ಡಾಕ್ಟರ್ ಪ್ರತಿಭಾರವರ ನೇತೃತ್ವದಲ್ಲಿ ನಡೆದ ಈ ಶಿಬಿರ ಸುಮಾರು ಏಳು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ತಮ್ಮದೇ ಚಾರಿಟಬಲ್ ಟ್ರಸ್ಟ್ ಮೂಲಕ ಸೇವೆ ಮಾಡುತ್ತಾ ಬಂದಿರುವ ಇವರು ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಹಣವಿರುವ ಅದೆಷ್ಟೋ ಜನ ಸಮಾಜ ಸೇವೆ ಮಾಡ್ತಾರೆ, ಧನ ಸಹಾಯ ಮಾಡ್ತಾರೆ. ಆದರೆ ಕಿರಣ್ ಸೋಮಣ್ಣ ಆರೋಗ್ಯದ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೂ ಪ್ರಾಮುಖ್ಯತೆ ನೀಡಿದ್ದು, ಅದಕ್ಕೆ ಅವರ ಕುಟುಂಬದ ಸಂಪೂರ್ಣ ಬೆಂಬಲ ಹಾಗೂ ಸಹಕಾರವಿದೆ. ಈ ಬೃಹತ್ ಆರೋಗ್ಯ ಶಿಬಿರಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಶಾಸಕ ನಂಜೇಗೌಡರು ಡಾಕ್ಟರ್ ಕಿರಣ್ ಸೋಮಣ್ಣರವರ ಗುಣಗಾನ ಮಾಡಿದರು. ಡಾಕ್ಟರ್ ಕಿರಣ್ ಸೋಮಣ್ಣರವರು ಏಳು ವರ್ಷಗಳಿಂದಲೂ ಉಚಿತ ಆರೋಗ್ಯ ಶಿಬಿರ ಆಯೋಜಿಸುವ ಮೂಲಕ ಜನಸೇವೆ ಮಾಡುತ್ತಿದ್ದಾರೆ. ಹೆಚ್ಚಾಗಿ ಹಿಂದುಳಿದವರೇ ಇರುವ ಈ ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಇದರಿಂದ ಅನುಕೂಲವಾಗಿದೆ. ಆರೋಗ್ಯದ ಬಗ್ಗೆ ಅರಿವೇ ಇಲ್ಲದ ಜನರಿಗೆ ಶಿಬಿರದ ಮೂಲಕ ಅರಿವು ಮೂಡಿಸುತ್ತಿರುವ ಡಾಕ್ಟರ್ ಕಿರಣ್ ಸೋಮಣ್ಣರವರಿಗೆ ಧನ್ಯವಾದಗಳು ಎಂದರು. ನಂತರ ಮಾತನಾಡಿದ ಡಾಕ್ಟರ್ ಕಿರಣ್ ಸೋಮಣ್ಣ, ಏಳು ವರ್ಷಗಳಿಂದ ನಾವು ಆರೋಗ್ಯ ಶಿಬಿರದ ಮೂಲಕ ರಕ್ತದಾನ ಶಿಬಿರವನ್ನು ಮಾಡುತ್ತಿದ್ದೇವೆ. ಜನರಿಗೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯ. ಇಂದು ಆರೋಗ್ಯದ ಹಿತದೃಷ್ಟಿಯಿಂದಲೇ ಈ ಶಿಬಿರವನ್ನು ಆಯೋಜಿಸಿದ್ದು, ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನರಿಗೆ ಉಚಿತ ಚಿಕಿತ್ಸೆ ಹಾಗೂ ಔಷಧಿಗಳನ್ನು ನೀಡಲಾಗಿದೆ. ನೂರು ಜನ ನುರಿತ ವೈದ್ಯರು ಎಲ್ಲ ರೀತಿಯ ಕಾಯಿಲೆಗಳಿಗೂ ಎಲ್ಲ ತರಹದ ಸಮಸ್ಯೆಗೂ ತಪಾಸಣೆ ನಡೆಸಿ ಚಿಕಿತ್ಸೆ ನೀಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕುಟುಂಬದ ಸಂಪೂರ್ಣ ಸಹಕಾರವಿದೆ ಎಂದು ಬಹಳ ಸಂತಸದಿಂದಲೇ ಹೇಳಿದ್ದಾರೆ.
ಏನು ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಡಾಕ್ಟರ್ ಕಿರಣ್ ಸೋಮಣ್ಣ ಅವರು ಹೆಲ್ತ್ ಕ್ಯಾಂಪ್ಗಳನ್ನು ನಮ್ಮ ತಾಲೂಕಿನ ಜನತೆಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಸುಮಾರು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ತೊರ್ಲೇಕಿಯಲ್ಲೂ ಕೂಡ ಈ ಭಾಗದ ಜನತೆ ತುಂಬ ಹಿಂದುಳಿದಂಥ ಪ್ರದೇಶ. ವಿಶೇಷವಾಗಿ ಮಾಲೂರು ತಾಲೂಕಲ್ಲಿ ಮಾಸ್ತಿ ಹೋಬಳಿ ಮತ್ತು ಟೇಕಲ್ ಹೋಬಳಿ ತುಂಬ ಹಿಂದು ಹಿಂದುಳಿದಂಥ ಪ್ರದೇಶವಾಗಿದ್ದು, ಗ್ರಾಮಾಂತರ ಜನತೆಗೆ ಆರೋಗ್ಯದ ಅರಿವಿಲ್ಲದಂಥ ಜನ ಇನ್ನೂ ಇದ್ದಾರೆ.
ಅಂತ ಒಂದು ಭಾಗಗಳನ್ನ ಗುರುತಿಸಿ ಇವತ್ತು ತೊರ್ಲಕ್ಕಿ ಗ್ರಾಮದಲ್ಲಿ ಹೆಲ್ತ್ ಕ್ಯಾಂಪ್ ಅನ್ನ ಇವತ್ತು ಸಾವಿರಾರು ಜನ ಈಗ ಈ ಹೆಲ್ತ್ ಕ್ಯಾಂಪ್ ಅಲ್ಲಿ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಎಲ್ಲ ರೀತಿಯ ಕಾಯಿಲೆಗಳಿಗೆ ಸಂಬಂಧಪಟ್ಟಂತ ಡಾಕ್ಟರ್ಗಳು ಕೂಡ ಇಲ್ಲಿ ಒಂದು ಕಡೆ ಸೇರಿಸಿ ಎಲ್ಲ ರೀತಿಯ ಕಾಯಿಲೆಗಳು ಕೂಡ ಆ ಡಾಕ್ಟರ್ ಕಡೆಯಿಂದ ಒಂದು ಟ್ರೀಟ್ಮೆಂಟ್ ಕೊಡಿಸುವಂಥದ್ದು, ಔಷಧಿ ಕೊಡಿಸುವಂಥದ್ದು, ಮತ್ತೆ ಎಲ್ಲ ಹಳ್ಳಿಗಳಿಂದ ಕೂಡ ಜನ ಬರೋದಕ್ಕೆ ಎಲ್ಲ ರೀತಿ ಸಹಕಾರವನ್ನ ಕೊಟ್ಟಂತ ಕೊಟ್ಟು ಇವತ್ತು ಹೆಲ್ತ್ ಕ್ಯಾಂಪನ್ನ ಆಯೋಜನೆ ಮಾಡಿದಂಥ ನಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ ಅವರಿಗೆ ಈ ಭಾಗದ ಜನತೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹೇಳ್ರಿ, ನಾವೇ ಶುರು ಮಾಡ್ಬೇಕಾ? ಕ್ವಶನ್ ಕೇಳ್ತೀರಾ? ನಾವೇ ಶುರು ಮಾಡೋಣ. ಹಾಂ, ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ದಿನ ನಾವು ಮಾಲೂರು ತಾಲೂಕು ತೊರ್ಲಕ್ಕಿ ಗ್ರಾಮ, ನೂಟ್ವೆ ಪಂಚಾಯಿತಿ ತೊರ್ಲಕ್ಕಿ ಗ್ರಾಮದಲ್ಲಿ ನಮ್ಮ ಏಳನೇ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಔಷಧಿ ವಿತರಣೆ ಕಾರ್ಯಕ್ರಮನ ಈ ದಿನ ಹಮ್ಮಿಕೊಂಡಿದ್ವಿ. ಇಲ್ಲಿ ಈ ಜಾಗದಲ್ಲಿ ಈ ಕಾರ್ಯಕ್ರಮನ ಮಾಡಬೇಕು, ಇಲ್ಲಿ ಒಂದು ತಪಾಸಣಾ ಶಿಬಿರನ ಆಯೋಜನೆ ಮಾಡಬೇಕು ಅನ್ನೋ ಉದ್ದೇಶ ಏನು ಅಂತಂದರೆ, ಇಲ್ಲಿ ಗ್ರಾಮ ಇದು ಗ್ರಾಮೀಣ ಭಾಗ ಒಂದು, ಎರಡನೇದು ಇದು ಬಾರ್ಡ್ರು, ತಮಿಳ್ನಾಡಿಗೆ ತ ಆಂಧ್ರ ಪ್ರದೇಶಕ್ಕೆ ಬಾರ್ಡ್ರು. ಇಲ್ಲಿ ಸಾಕಷ್ಟು ಜನಕ್ಕೆ ಆರೋಗ್ಯದ ಬಗ್ಗೆ ಅರಿವಿಲ್ಲ. ಆ ಒಂದು ಅರಿವಿನ ಮೂಡಿಸ್ಬೇಕು. ಇಲ್ಲಿ ಬಂದು ಇಷ್ಟೊಂದು ಜನ ಡಾಕ್ಟ್ರುಗಳು ಬಂದರೆ ಏನಕ್ಕೆ ಬಂದಿದ್ದಾರೆ ಡಾಕ್ಟ್ರುಗಳು, ಹಾಂ ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತ ಯೋಚನೆ ಮಾಡೋಂಥದ್ದು ಶುರು ಆದಾಗ ಅವ್ರಿಗೆ ನಿಜವಾಗ್ಲೂ ಆರೋಗ್ಯ ಏನು ಇಂಪಾರ್ಟೆನ್ಸು, ಆರೋಗ್ಯದ ಇಂಪಾರ್ಟೆನ್ಸ್ ನಾವು ತಿಳ್ಕೊಂಡ್ರೆ ನಾವು ಒಂದು ಒಳ್ಳೆಯ ಜೀವನನ ನಿರೂಪ್ ರೂಪಿಸ್ಕೋಬೋದು ಮುಂದಿನ ದಿನಗಳಲ್ಲಿ ಅಂತ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಈ ದಿನ ಇಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ಟ್ರಸ್ಟು ಆರೋಗ್ಯ ಮತ್ತು ಶಿಕ್ಷಣ ಇವೆರಡು ಕ್ಷೇತ್ರದಲ್ಲಿ ಏಳು ವರ್ಷಗಳಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ಇದು ಏಳನೇ ಕ್ಯಾಂಪು. ಆಮೇಲೆ ಶಾಲಾ ಶಾಲೆಗಳನ್ನ ಅಭಿವೃದ್ಧಿ ಮಾಡೋದಾಗಲಿ, ಮತ್ತು ಆ ವಿಚಾರವಾಗಿ ಸಹ ಶಿಕ್ಷಣ ವಿಚಾರ ಬಂದಾಗ ಅದನ್ನು ಮಾಡ್ತಾ ಬಂದಿದ್ದೀವಿ. ಆರೋಗ್ಯ ವಿಚಾರವಾಗಿ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಈ ದಿನ ಇಲ್ಲಿ ಸುತ್ತಮುತ್ತಲಿನ ಟೋಟಲ್ ಐದು ಪಂಚ ಐದರಿಂದ ಏಳು ಪಂಚಾಯಿತಿಗಳು, ಏನು ನೂಟ್ವೆ ಪಂಚಾಯಿತಿ, ಟೇಕಲ್ ಪಂಚಾಯಿತಿ, ಉಡ್ದೇನಹಳ್ಳಿ ಪಂಚಾಯಿತಿ, ರಾಜನಹಳ್ಳಿ ಪಂಚಾಯಿತಿ, ದಿನ್ನಹಳ್ಳಿ ಪಂಚಾಯಿತಿ, ಸ್ವಲ್ಪ ಮಟ್ಟಕ್ಕೆ ಕೆ ಜಿ ಹಳ್ಳಿ ಪಂಚಾಯಿತಿ, ಇಷ್ಟೂ ಜಾಗದಿಂದ ಜನ ಇವತ್ತು ಬಂದಿದ್ದಾರೆ. ಇಲ್ಲಿ ಎಲ್ಲ ಥರದಂಥ ವೈದ್ಯರು ಬಂದಿದ್ದರು. ಏನು ಟೋಟಲ್ ನೂರು ಜನ ವೈದ್ಯರಿದ್ದರು. ಎಲ್ಲ ಡಿಪಾರ್ಟ್ಮೆಂಟ್ಸ್, ಏನು ಬ್ರೈನಿಂದ ಹಿಡಿದು ಮೂಳೆ ಕಾಲ್ನವರೆಗೂ ಸಪ್ರೇಟ್ ಸಪ್ರೇಟಾಗಿ ಓದ್ಕೊಂಡ್ರಂಥ ಡಾಕ್ಟ್ರುಗಳು ಬಂದಿದ್ದರು. ಆಯಾ ಕಾಯಿಲೆಗೆ ಆಯಾ ಡಾಕ್ಟ್ರುಗಳೇ ನೋಡಿದ್ದಾರೆ. ಈ ಥರ ಡಾ ಕ್ಯಾಂಪ್ಸ್ ಆಗೋದು ತುಂಬ ಕಡಿಮೆ. ಯೂಶ್ವಲ್ ಆಗಿ ನಾರ್ಮಲಾಗಿ ಕ್ಯಾಂಪ್ಸ್ ಮಾಡ್ತಾರೆ, ಬಟ್ ಈ ಥರ ಸ್ಪೆಷಾಲಿಟಿ ಕ್ಯಾಂಪ್ಸ್ ಮಾಡೋದು ಕಡಿಮೆ. ನಾವು ಇದನ್ನೇ ಮಾಡಬೇಕು. ಪ್ರತಿ ಕ್ಯಾಂಪೂ ನಮ್ಮದು ಸ್ಪೆಷಾಲಿಟಿ ಕ್ಯಾಂಪೇ ಆಗಿದೆ. ಲಾಸ್ಟ್ ಟೈಮ್ ಮಾಸ್ತಿಲ್ ಮಾಡಿದ್ವಿ, ಮೂರು ಸಾ ಮೂರು ಸಾವಿರದ ನಾನ್ನೂರು ಜನಗಳಿಗೆ ಅವತ್ತು ತಪಾಸಣೆ ಮಾಡಿದ್ವಿ. ಈ ದಿನ ಇವತ್ತು ಎರಡು ಸಾವಿರದ ಇನ್ನೂರು ಇಪ್ಪತ್ತೇನಾಗಿದೆ. ಇಷ್ಟು ಜನಕ್ಕೆ ನಾವು ತಪಾಸಣೆ ಮಾಡಿದ್ದೀವಿ, ಔಷಧಿ ವಿತರಣೆ ಮಾಡಿದ್ದೀವಿ. ಆ ಜೊತೆಗೆ ರಕ್ತದಾನ ಶಿಬಿರ ಕೂಡ ಮಾಡಿದ್ವಿ. ರಕ್ತದಾನ ಅರೌಂಡ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅರವತ್ತು ಅರವತ್ತೈದು ಜನ ಬ್ಲಡ್ ಕೊಟ್ಟಿದ್ದಾರೆ. ಇಷ್ಟಕ್ಕೂ ಸಹಕಾರ ನೀಡಿದಂತಹ ಈ ಭಾಗದ ಎಲ್ಲ ಮುಖಂಡರುಗಳು, ಜೊತೆಗೆ ಈ ಭಾಗದ ಗ್ರಾಮೀಣ ಪ್ರದೇಶದ ಜನತೆಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ,
ಅಂದರೆ ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ, ಲಕ್ಷಾಂತರ ರೂಪಾಯಿ, ಒಂದು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೋಬೇಕು, ಬಿಸ್ನೆಸ್ ಮಾಡ್ಕೋಬೇಕು, ಇನ್ನೂ ಹೆಚ್ಚಿನ ಹಾಸ್ಪಿಟ್ಲ್ಗಳು ಕಟ್ಟಬೇಕು, ಇನ್ನೊಂದು ನಾಲ್ಕೈದು ಬ್ರಾಂಚ್ ಮಾಡಬೇಕು ಅನ್ನೋ ಉದ್ದೇಶ ಇರುತ್ತೆ. ಆದರೆ ನಿಮ್ಗೇನು ಸರ್ ಇದೇನು ಸ್ಫೂರ್ತಿ, ಬಡವ ಜನಕ್ಕೊಂದು ಸೇವೆ ಮಾಡ್ಬೇಕನ್ನೋ ಒಂದು ಆಲೋಚನೆ ಹೆಂಗೆ ಬಂತು ಸರ್ ನಿಮಗೆ?
ಏನು ಉದ್ದೇಶ, ಮೂಲ ಉದ್ದೇಶ ಅಂದರೆ, ನಾನು ಯೂಶ್ವಲಿ ನಾನು ಎಮ್ ಬಿ ಎಮ್ ಬಿ ಹತ್ತನೇ ಕ್ಲಾಸ್ ಆದಮೇಲೆ ನಾನು ನನ್ನ ವಿದ್ಯಾಭ್ಯಾಸ ಎಲ್ಲ ಮಾಡಿದ್ದು ಹೊರಗಡೆ, ಮಾಲೂರಿನಲ್ಲಿ ಇರಲಿಲ್ಲ. ಬೆಂಗಳೂರಿನಲ್ಲಿ ನ್ಯಾಷನಲ್ ಕಾಲೇಜ್ನಲ್ಲಿ ಓದಿದ್ದು. ಆವಾಗ ರಾಮಕೃಷ್ಣ ಆಶ್ರಮದಲ್ಲಿದ್ವಿ. ಅದಾದಮೇಲೆ M B B S seat ಸಿಕ್ತು, ಅದನ್ನು ದೇವರಾಜ ಅರಸ್ ಮೆಡಿಕಲ್ ಕಾಲೇಜಲ್ಲಿ ಓದಿದೆ. ಆಮೇಲೆ ಎಮ್ ಡಿ ಸೀಟಿಗೆ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು. ಹತ್ತನೇ ಕ್ಲಾಸ್ ನಂತರ ನನಗೆ ನನ್ನ ನನ್ನ ಒಡನಾಟ ಏನಿತ್ತು ಅದು ಮಾಲೂರು ತಾಲೂಕಿನ ಜನತೆ ಜೊತೆಗೆ ಇರಲಿಲ್ಲ. ಎರಡು ಸಾವಿರದ ಹದಿನಾರಕ್ಕೆ ಮುಗಿಸ್ಕೊಂಡು ಕೆಲಸ ಮಾಡಿ ಬೆಂಗಳೂರಿನಲ್ಲಿ ಇಂದಿರಾ ಗಾಂಧಿ ಆಸ್ಪತ್ರೆಯಲ್ಲಿ ವಾಪಸ್ ಬಂದಮೇಲೆ ಅವತ್ತಿಂದನೂ ಪ್ರತಿದಿನ ನಾನು ಮಕ ಪೇಷಂಟ್ ನೋಡುವಾಗ ಪ್ರತಿ ಜನ ಯಾರು ಡಾ ವೈದ್ಯರ ಹತ್ರ ಬರೋರು ಯಾರು? ಕಾಯಿಲೆ ಇರೋರು. ಕಾಯಿಲೆ ಯೂಶ್ವಲಿ ಬರೋದು ಯಾರಿಗೆ ಅಂದರೆ ಬಡವ್ರಿಗೆ. ಯೂಶ್ವಲಿ ಬರೋದು ಬಡವ್ರಿಗೆ. ಯಾರಿಗೆ ಸ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದೆ ಉಳಿದಿರ್ತಾರಲ್ಲ ಅವ್ರಿಗೆ ಕಾಯಿಲೆ ಬರೋದು. ಸೊ ಅವರ ಅವ್ರ ಸುತ್ತಲೇ ನಾವು ನೋಡುವಾಗ ದಿನ ನಾನು ಆ ಸ್ಥಿತಿಗಳನ್ನ ನೋಡ್ತಾ ಬರ್ತಾಯಿದ್ದೀನಿ ಏಳು ವರ್ಷದಿಂದ. ಆದ್ದರಿಂದ ನಮ್ಮ ನಮ್ಮ ಕುಟುಂಬ ಮತ್ತು ನಾನು ಮೊದಲಿಂದನೂ ಸಮಾಜದಲ್ಲಿ ಜೊತೆ ಜನಗಳ ಜೊತೆಯಲ್ಲಿ ನಾವು ಗುರುತಿಸ್ಕೊಂಡಿರೋದ್ರಿಂದ ನಮ್ಮ ಕಡೆಯಿಂದ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ, ನಾನು ಒಬ್ಬ ವೈದ್ಯನಾಗಿ, ಒಬ್ಬ ಇಂಡಿವಿಜುವಲ್ ಡಾಕ್ಟರ್ ಕಿರಣ್ ಸೋಮಣ್ಣ ಆಗಿ ಏನು ಮಾಡ್ಲಿಕ್ಕೆ ಸಾಧ್ಯ, ಅದು ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಲೇಬೇಕು ಅನ್ನೋ ಒಂದು ದೃಢ ನಿರ್ಧಾರದಿಂದ ಈ ರೀತಿ ಮಾಡ್ತಾ ಬಂದಿದ್ದೀವಿ.
ಸರ್, ನೀವು ಈಗ ಒಂದು ಕಾರ್ಯ ಮಾಡಬೇಕಂದ್ರೆ, ಒಳ್ಳೆ ಸಾಮಾಜಿಕ ಸೇವೆ ಮಾಡಬೇಕಂದ್ರೆ ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿ ಇದೆ? ನಿಮ್ಮ ಶ್ರೀಮತಿಯವರು ಸಹ ಅವರು ಪ್ರಚಾರಕ್ಕೆ ಬರದೆ ಎಲೆ ಮರೆ ಕಾಯ್ತಾರೆ, ಅವ್ರು ಕೆಲಸ ಮಾಡ್ತಿದ್ದಾರೆ.
ಹೌದು
ಈಗ ಏನಂದರೆ ಮಹಿಳೆಯರು ಗಂಡ ದುಡ್ಡು ಮಾಡಬೇಕು, ಇನ್ನೊಬ್ರು ಕೊಡ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಆಪೋಸ್ ಮಾಡ್ತಾರೆ. ಅಂಥದ್ರಲ್ಲಿ ನಿಮ್ಮ ಬೆನ್ನೆಲುಬಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಮತ್ತು ನಿಮ್ಮ ಶ್ರೀಮತಿಯವರ ಸಪೋರ್ಟ್.
ಹೌದು, ನಮ್ಮ ತಾತನವರಿಂದ, ನಮ್ಮ ತಾತ, ನಮ್ಮ ದೊಡ್ಡಪ್ಪ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಮನೇಲಿ ಎಲ್ಲ ಮಹಿಳೆಯರು ಮತ್ತು ನಮ್ಮ ಅಣ್ಣಂದಿರು, ಈಗ ನ ಈಗ ನನ್ನ ಹೆಮ್ಮ ನನ್ನ ಹೆಂಡತಿ ಎಲ್ಲ ಸಹಕಾರ, ಸಾಮಾಜಿಕ ಕಾರ್ಯಗಳು ಏನು ಮಾಡ್ತಾಯಿದೆಯಾ ಅದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾರೂ ಒಂದು ಅಪಸ್ವರ ಇಲ್ಲ, ನೀನು ಅದು ಮಾಡಬೇಡ, ಇದು ಮಾಡಬೇಡ, ನೀನು ಇಂಥದ್ದು ಮಾಡು, ಬರೀ ನೀನು ಕೆಲಸ ಮಾಡು, ನೀನು ದುಡ್ಡು ವೇಸ್ಟ್ ಮಾಡ್ತಿದ್ದೀಯ, ಅದನ್ನು ಯಾವತ್ತೂ ಯಾರೂ ನನಗೆ ಹೇಳಲಿಲ್ಲ. ನಮ್ಮ ಕೈಲಾದಂಥ ಸಹಾಯನ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ನೂರಕ್ಕೆ ನೂರು ನನಗೆ ಕುಟುಂಬದ ಸಹಕಾರ ಇದೆ.
ಕೆಲವೊಂದು ಕಡೆ ಲಾಸ್ಟ್ ಟೈಮ್ ಮಾಸ್ತಿ ಭಾಗದಲ್ಲಿ ಮಾಡಬೇಕಾದ್ರೆ ಕಿರಣ್ ಸೋಮಣ್ಣ ಅವರು ಮಾಸ್ತಿ ಭಾಗದಲ್ಲಿ ಜಿಲ್ಲಾ ಪಂಚಾಯತಿಗೆ ಆಸ್ಪಿರೆಂಟ್ ಆಗಿದ್ದಾರೆ, ಅದಕ್ಕೆ ಇಲ್ಲಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಇದಿತ್ತು. ಆದರೆ ಈ ಭಾಗದಲ್ಲಿ ಮಾಡ್ತಾ ಇರೋದ್ರಿಂದ ಕಿರಣ್ ಸೋಮಣ್ಣ ಅವರಿಗೆ ಒಂಥರ ಪಾಸಿಟಿವ್ ಇದಾಗಿತ್ತು. ಎಲ್ಲ ಕಡೆನೂ ಒಂದು ಸಾಮಾಜಿಕ ಇದು ಎಲೆಕ್ಷನ್ ದೃಷ್ಟಿ ಅಲ್ಲ, ಸೇವೆ ಮಾತ್ರ ಅನ್ನೋದು ಒಂದು ಇದರಲ್ಲಿ.
ಇದು ರಾಜಕೀಯ ಉದ್ದೇಶದಿಂದ ಮಾಡ್ತಕ್ಕಂಥದ್ದಲ್ಲ. ಒಂದು ನಮ್ಮ ಏನು ಐಡಿಯಾಲಜಿ ಇದೆ, ಆ ಐಡಿಯಾಲಜಿಗೆ ಹೊಂದ್ಕೊಳೋ ಅಂಥ ಪಕ್ಷದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದು ರಾಜಕೀಯವಾಗಿ ರಾಜಕೀಯವಾಗಿ ಆ ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅದು ಬಿಟ್ಟು ಸಾಮಾಜಿಕವಾಗಿ ನಾವು ಏನು ಮಾಡಬೇಕು, ನಮಗೆ ಈ ಸಮಾಜಕ್ಕೆ ನಾವೇನು ವಾಪಸ್ ಕೊಡಬೇಕು, ಆ ಕೆಲಸದಲ್ಲಿ ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಯಾವುದೇ ಊರಿಲ್ಲ. ನೀವು ಹೇಳೋದೆಲ್ಲ ಮಾಸ್ತಿ.